ನಿಮ್ಮ ಮೇಲಿರುವಂತಹ ಸಾಲ ಕೆಲವೇ ತಿಂಗಳಲ್ಲಿ ತೀರಬೇಕಾ? ಈ ಸರಳವಾದಂಥ ತಂತ್ರವನ್ನು ಹೇಳ್ಕೊಡ್ತೀನಿ, ಅದನ್ನು ಮಾಡ್ಕೊಳ್ಳಿ. ಕೆಲವೇ ತಿಂಗಳುಗಳಲ್ಲಿ ಸಾಲ ತೀರೋಗ್ಬಿಡುತ್ತೆ. ಅದು ಯಾವ ತಂತ್ರ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದನ್ನು ನೀವೇನು ಮಾಡಬೇಕು ಅಂತಂದರೆ, ದೇವ್ರ ಮನೆಯಲ್ಲೇ ಇಟ್ಟು ಅದಕ್ಕೆ ವಿಭೂತಿ ಕುಂಕುಮ ಏನಾಗ್ತಿರೋ ಹಾಕಿ ಅದನ್ನು ಪೂಜೆಯನ್ನು ಮಾಡಬೇಕು. ಮಾಡ್ತು ಅಂತಂದರೆ ಕೆಲವೇ ತಿಂಗಳುಗಳಲ್ಲಿ ಸಾಲ ತೀರಿ ಹೋಗುತ್ತದೆ. ತುಂಬ ಭಾರವಾಗಿತ್ತು ಅಂಥದ್ದು, ಯಾಕಂದರೆ ಆ ದೇಹ ಪ್ರಕೃತಿ ಆ ಥರ ಬೆಳೆದಿರುತ್ತೆ. ಗಂಡು ಮಕ್ಕಳು ಮಾಡೋಂಥದ್ದು ಹೆಣ್ಮಕ್ಳು ಮಾಡೋಕ್ಕೆ ಆಗಲ್ಲ. ಈಗ ಅಡುಗೆ ಮಾಡ್ತಾರೆ, ಮನೇಲಿ ಅಡುಗೆ ಮಾಡ್ತಾರೆ, ಈ ಅಡುಗೆ ಭಟ್ರು ಮಾಡ್ತಾರೆ, ದೊಡ್ಡ ದೊಡ್ಡ ಡಬ್ರಿ ಇಷ್ಟಾಗಲ ದೊಡ್ಡದು ಇಡೀ ರೂಮ್ ಅಷ್ಟಿರುತ್ತೆ ಒಂದಿಲ್ಲ, ಅದರಲ್ಲೇ ಅಡುಗೆ ಮಾಡ್ತಾರೆ. ಅದನ್ನು ಹೆಣ್ಣುಮಕ್ಕಳು ಮಾಡೋದಕ್ಕೆ ಅಸಾಧ್ಯ. ಗಂಟಲು ಬೇನೆ, ಗಂಟಲು ನೋವಿತ್ತು ಅಂತಂದರೆ, ಈಗ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ. ಈ ಮಳೆ ಬರ್ತಾಯಿತ್ತು ಅಂತಂದರೆ ಐಸ್ ಕ್ರೀಮ್ ತಿನ್ನುವಂಥದ್ದು, ಅದು ಫ್ರಿಡ್ಜ್ ವಾಟ್ರ್ ಕುಡಿಯುವಂಥದ್ದು, ಈ ಥರ ಎಲ್ಲ ಮಾಡಿದ್ರೆ ಗಂಟಲು ನೋವು ಬರುತ್ತೆ. ಗಂಟಲು ನೋವು ನಿವಾರಣೆ ಮಾಡೋದಕ್ಕೆ ಫ್ರಿಡ್ಜ್ನ ಅವಾಯ್ಡ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ, vinayyogi Guruji ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಜೊತೆಗೆ ನಮಗೆ ಫೇಸ್ಬುಕ್ಕಲ್ಲೂ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಮದು ವೀಡಿಯೋಸು ಮತ್ತು ಅದ್ಭುತವಾದಂಥ ಒಂದು ವಿಚಾರಗಳೆಲ್ಲ ಬರ್ತಾ ಹೋಗುತ್ತೆ. ಅಲ್ಲೂ ಕೂಡ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋ ಮಾಡಿಕೊಳ್ಳಿ. ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓ ಮಹಾದೇವಿ ಚದ್ವಿಷ್ಟಪತ್ನಿ ಜಮಹಿ ತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಿತ. ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನೋಡಿದ್ರೆ, ಗಂಟಲು ಬೇನೆ, ಗಂಟಲು ನೋವಿತ್ತು ಅಂತಂದರೆ, ಈಗ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ. ಈ ಮಳೆ ಬರ್ತಾಯಿತ್ತು ಅಂತಂದರೆ ಐಸ್ ಕ್ರೀಮ್ ತಿನ್ನುವಂಥದ್ದು, ಅದು ಫ್ರಿಡ್ಜ್ ವಾಟ್ರ್ ಕುಡಿಯುವಂಥದ್ದು, ಈ ಥರ ಎಲ್ಲ ಮಾಡಿದ್ರೆ ಗಂಟಲು ನೋವು ಬರುತ್ತೆ. ಗಂಟಲು ನೋವು ನಿವಾರಣೆ ಮಾಡೋದಕ್ಕೆ ಫ್ರಿಡ್ಜ್ನ ಅವಾಯ್ಡ್ ಮಾಡಿ. ಮತ್ತು ಗಂಟಲು ನೋವು ಬರಬಾರ್ದು ಅಂತಂದರೆ, ಗಂಟಲು ಕೆರೆತ, ಗಂಟಲು ಕಫ ಕಟ್ಕೊಳ್ಳುವಂಥದ್ದು ಎಲ್ಲ ಬರಬಾರ್ದು ಅಂತಂದರೆ ನೀವು ಏನು ಮೈನಾಗಿ ಮಾಡಬೇಕು ಅಂದರೆ, ಅತಿ ಮಧುರ ಅಂತ ಬರುತ್ತೆ. ಈ ಅತಿ ಮಧುರ ಪೌಡ್ರ್ ಸಿಗುತ್ತೆ. ಆ ಅತಿ ಮಧುರ ಪೌಡ್ರಿಗೆ ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡು ನೀವು ತಿಂತಾ ಬಂತು ಅಂತಂದರೆ ಗಂಟಲ ಬೇನೆ ಹೊರಟೋಗ್ಬಿಡ್ತದೆ. ಅದ್ಭುತವಾದಂಥ ಒಂದು ಇದು ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗುತ್ತೆ. ಮತ್ತು ಶಂಖ ಮುದ್ರೆಯನ್ನು ಮಾಡಿ ನೋಡಿಲಿ. ಈ ಒಂದು ಮಧ್ಯೆ ಗೆರೆ ಇದೆಯಲ್ಲ, ಈ ಗೆರೆಗೆ ಹೆಬ್ಬೆರಳು ಇಟ್ಕೊಂಡು ಮಡಿಸಿ, ಮತ್ತು ಹೆಬ್ಬೆರಳು ಮತ್ತು ತೋರ್ಬೆರಳು ಇದನ್ನು ಸಂಪೂರ್ಣವಾಗಿ ಮಡಿಸಿ. ಇದನ್ನು 25 ನಿಮಿಷಗಳ ಕಾಲ ಮಾಡಿದ್ರೆ ಗಂಟಲು ಬೇನೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ, ಗಂಟಲು ನೋವು ನಿವಾರಣೆ ಆಗುತ್ತೆ. ಅಲ್ಲ, ಈ ವಿಶೇಷವಾದ ಮುದ್ರೆಯ ವಿಚಾರ.
ಸಮಾಜದಲ್ಲಿ ಒಂದು ಮಾತಿದೆ, ಹೆಣ್ಮಕ್ಳು ತುಂಬ ಸ್ಟ್ರಾಂಗು ಗುರು, ತುಂಬ ಸ್ಟ್ರಾಂಗು. ಯಾಕೆ ಸ್ಟ್ರಾಂಗು ಅಂತಂದರೆ ತಿಳ್ಕೊಳ್ಳಿ, ಗಂಡು ಮಕ್ಕಳು ವೀಕ್ ಇರೋದಕ್ಕೆ, ಗಂಡು ಮಕ್ಕಳು ವೀಕ್ ಇರೋದಕ್ಕೆ ಸ್ಟ್ರಾಂಗು. ನೋಡಿ, ಯಾರು ನಿಮ್ಮ ಮುಂದೆ ಹೊಗಳ್ತಾರೆ ಸ್ಟ್ರಾಂಗ್ ಇದ್ದಾರೆ ಅಂತ, ನೀವು ವೀಕು, ನೀವು ಸ್ಟ್ರಾಂಗ್ ಆಗಿ. ಇಲ್ಲಿ ಹೆಣ್ಣು ಬೇರೆ ಗಂಡು ಬೇರೆ ಅಂತ ಅಲ್ಲ, ಎಲ್ಲ ಒಂದೇ. ಅವ್ರದ್ದೇ ಆದಂಥ ಒಂದು ಫೀಲ್ಡಲ್ಲಿ ಅವ್ರು ಸ್ಟ್ರಾಂಗ್ ಆಗಿರ್ತಾರೆ, ಇವ್ರದ್ದೇ ಆದಂಥ ಫೀಲ್ಡಲ್ಲಿ ಇವ್ರು ವೀಕ್ ಆಗಿರ್ತಾರೆ. ಈಗ ಎಷ್ಟೊಂದು ಹೆಣ್ಣು ಮಕ್ಕಳು ಮಾಡೋಂಥ ಕೆಲಸ ಗಂಡು ಮಕ್ಕಳು ಮಾಡೋಕ್ಕಾಗಲ್ಲ, ಗಂಡು ಮಕ್ಕಳು ಮಾಡೋಂಥ ಒಂದು ಕೆಲಸ ಹೆಣ್ಣು ಮಕ್ಕಳು ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಗೊತ್ತಲ್ಲ? ಈಗ ಯಾವುದೋ ಒಂದು ಇದು ಕೆಲಸವನ್ನು ಮಾಡ್ಬೋದು, ಆದರೆ ಗಂಡು ಮಕ್ಕಳಷ್ಟು ಶ್ರಮ ಕೊಟ್ಟು ಮಾಡೋದಕ್ಕಾಗೋದಿಲ್ಲ. ಗೊತ್ತಾಯ್ತಲ್ಲ? ಉದಾಹರಣೆ, ತುಂಬ ಭಾರವಾಗಿ ಎತ್ತುವಂಥದ್ದು, ಯಾಕಂದರೆ ಆ ದೇಹ ಪ್ರಕೃತಿ ಆ ಥರ ಬೆಳೆದಿರುತ್ತೆ. ಗಂಡು ಮಕ್ಕಳು ಮಾಡೋಂಥದ್ದು ಹೆಣ್ಣು ಮಕ್ಕಳು ಮಾಡೋಕ್ಕೆ ಆಗಲ್ಲ. ಈಗ ಅಡುಗೆ ಮಾಡ್ತಾರೆ, ಮನೇಲಿ ಅಡುಗೆ ಮಾಡ್ತಾರೆ, ಈ ಅಡುಗೆ ಭಟ್ರು ಮಾಡ್ತಾರೆ, ದೊಡ್ಡ ದೊಡ್ಡ ಡಬ್ರಿ ಇಷ್ಟಾಗಲ ದೊಡ್ಡದು, ಇಡೀ ರೂಮ್ ಅಷ್ಟಿರುತ್ತೆ ಒಂದಲ್ಲ, ಅದರಲ್ಲೇ ಅಡುಗೆ ಮಾಡ್ತಾರೆ. ಅದನ್ನು ಹೆಣ್ಣು ಮಕ್ಕಳು ಮಾಡೋದಕ್ಕೆ ಅಸಾಧ್ಯ ಆಗುತ್ತೆ. ಮನಸ್ಸು ಮಾಡಿದ್ರೆ ಹೆಣ್ಮಕ್ಳು ಕೂಡ ಮಾಡೋ, ಬಟ್ ಪ್ರಮಾಣದಲ್ಲಿ ತೊಗೊಳ್ತು ಅಂತಂದರೆ ಕಷ್ಟ ಆಗುತ್ತೆ. ಹೆಣ್ಮಕ್ಳು ಅಂದರೆ ದೇಹ ಪ್ರಕೃತಿ ಆ ಥರ ಹೊಂದಿಸಿರುತ್ತೆ, ಮಾಡ್ಬೋದು. ಎಲ್ಲ ಕ್ಷೇತ್ರದಲ್ಲೂ ನಂಬರ್ 1 ಇದ್ದಾರೆ ಹೆಣ್ಮಕ್ಳು. ಆದರೆ ಕೆಲವೊಂದಾರು ಇವರೇ ಮಾಡಬೇಕು. ಇವಾಗ ಎಕ್ಸಾಂಪಲು, ಲಾರಿ ಡ್ರೈವರು ಲಾರಿನೂ ಕೂಡ ಓಡಿಸಿದ್ದಾರೆ, ಆದರೆ ಕ್ಲೀನರು ಲಾರಿ ಡ್ರೈವರ್ ಕ್ಲೀನ್, ಯಾಕಂದರೆ ಹಿಂದೆ ಬನ್ನಿ ಒಂದಾರು ಇದು ಬಂತು ಅಂದರೆ ಕ್ಲೀನರ್ ಇರಲೇಬೇಕು ಸಪೋರ್ಟ್ಗೆ. ಯಾಕಂದರೆ ಹಿಂದೆ ಬನ್ನಿ ಮುಂದೆ ಹೋಗಿ ಅಂತ ಅನ್ಬೇಕು. ಕ್ರಾಸ್ ಮಾಡಬೇಕಾದ್ರೆ ರೈಟ್ ಟರ್ನ್ ತೊಗೋಬೇಕಾದ್ರೆ ಕನ್ನಡಿಲಿ ಕಾಣಿಸಲ್ಲ ಅದು. ಕುಂಡಲಿನಿ ತಂತ್ರ ಹಾಗೂ ಮುದ್ರಾ ಯೋಗ ಇದು ಆನ್ಲೈನ್ ಕ್ಲಾಸಸ್ ಆಗಿ ನಾನು ಮಾಡ್ತಾಯಿದ್ದೀನಿ. ಯಾಕಂದರೆ ಈ ಒಂದು ಕುಂಡಲಿನಿ ನೀವು ಕಲ್ತ್ಕೊಡ್ತು ಅಂತಂದರೆ ಪ್ರಪಂಚದಲ್ಲಿ ಏನು ಬೇಕಾದ್ರೂ ಸಾಧಿಸ್ಬೋದು ಅಂತ ಒಂದು ಅದ್ಭುತವಾದಂತಹ ಒಂದು ವಿಚಾರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗೊತ್ತಲ್ಲ, ಇದನ್ನು ಆನ್ಲೈನ್ ಕ್ಲಾಸಸ್ ಇರುತ್ತೆ. ಈ ಒಂದು ಕುಂಡಲಿ ತಂತ್ರವನ್ನು ನೀವು ಕಲ್ತ್ಕೋತು ಅಂತಂದರೆ ಜನವಶೀಕರಣ ಆಗುತ್ತೆ, ಧನವಶೀಕರಣ ಆಗುತ್ತೆ, ಮೇಯ್ನಾಗಿ ಆರೋಗ್ಯದ ಸಮಸ್ಯೆ, ಶರೀರದ ಯಾವುದೇ ರೀತಿಯಂಥ ಒಂದು ಕೆಟ್ಟ ಕಾಯಿಲೆಗಳು, ದೋಷಗಳಿತ್ತು ಅಂತಂದರೆ ನಿವಾರಣೆ ಮಾಡಿಕೊಳ್ಳಬಹುದು. ಜೊತೆಗೆ ಇನ್ನೊಂದು, ಯಾರು ಮಾತು ಕೇಳ್ತಾ ಇಲ್ಲ ಅಂತಂದರೆ ನಿಮ್ಮ ಆರ್ಥಿಕ ಪರಿಸ್ಥಿತಿ, ಮತ್ತು ಕೋರ್ಟು ಕಚೇರಿಗಳ ಸಮಸ್ಯೆ, ಮತ್ತು ನಿಮ್ಮ ಶತ್ರು ಬಾಧೆ, ಶತ್ರುವನ್ನು ನೀವು ಮಾಡ್ತಂತ ಅವನ ಹತ್ರದ ಓಡೋಗ್ತಾನೆ ಅವನು, ನಿಮ್ಗೆ ಭಯಪಟ್ಕೊಂಡು. ಜೀವನದಲ್ಲಿ ನಿಮ್ಗೆ ಯಾರೂ ಕೂಡ ಮೋಸ ಮಾಡೋದಕ್ಕೆ ಸಾಧ್ಯ ಇಲ್ಲ, ಗೊತ್ತಲ್ಲ. ನಿಮಗೆ ಈ ಒಂದು ಕುಂಡಲಿನಿ ಕಲ್ತ್ಕೊಳ್ಳೋದ್ರಿಂದ ಸಾಕಷ್ಟು ಜೀವನದಲ್ಲಿ ಅದ್ಭುತವಾದಂಥ ಒಂದು ಪ್ರಯೋಜನವನ್ನು ಪಡ್ಕೊಳ್ಬೋದು, ಗೊತ್ತಲ್ಲ. ಹಾಗಾಗಿ ಮಿಸ್ ಮಾಡದೆ ಈ ಒಂದು ಕ್ಲಾಸಸ್ಗೆ ನೀವು ರಿಜಿಸ್ಟರ್ ಆಗಿ ಮತ್ತು ಈ ಒಂದು ಅದರ ಒಂದು ಸಂಪೂರ್ಣವಾದಂಥ ಒಂದು ಉಪಯೋಗ 6 ದಿನದ ಒಂದು ಕ್ಲಾಸ್ ಇರುತ್ತೆ. ಅದಕ್ಕೋಸ್ಕರ ಮಿಸ್ ಮಾಡದೆ ಈ ಒಂದು ಕುಂಡಲಿನಿ ಜಾಗೃತಿಯನ್ನು ನಾನು ಆಫ್ಲೈನ್ ಮಾಡ್ತಾಯಿದ್ದೆ, ಈಗ ಆನ್ಲೈನ್ ಮಾಡಿ ಅಂತ ಭಾಳಷ್ಟು ಬೇಡಿಕೆ ಬಂದಿರೋದ್ರಿಂದ ಇದನ್ನು ಮಾಡ್ತಾಯಿದ್ದೀನಿ. ಗೊತ್ತಲ್ಲ, ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಜೀವನದ ಎಲ್ಲ ಸಮಸ್ಯೆಯಿಂದ ನೀವು ಮುಕ್ತಿಯನ್ನು ಹೊಂದಿ. ಯಾಕಂದರೆ ಹಿಂದೆ ಬನ್ನಿ ಮುಂದೆ ಹೋಗಿ ಅಂತ ಅನ್ಬೇಕು. ಕ್ರಾಸ್ ಮಾಡಬೇಕಾದ್ರೆ ರೈಟ್ ಟರ್ನ್ ತೊಗೋಬೇಕಾದ್ರೆ ಕನ್ನಡಿಲಿ ಕಾಣಿಸಲ್ಲ, ಅದು ಒಬ್ಬರು ಗೈಡ್ ಮಾಡಲೇಬೇಕು, ಕ್ಲೀನರ್ ಅಂತ ಹೇಳ್ತಾರೆ. ಅಂಥ ಒಂದು ಕೆಲಸವನ್ನು ಮಾಡೋದಕ್ಕೆ ಆಗೋದಿಲ್ಲ. ಯಾಕಂದರೆ ಒಂದು ಇವತ್ತು ಗುಜರಾತ್ಗೆ ಹೋಯ್ತು ಅಂತಂದು 2 ದಿನ ಆದಮೇಲೆ ತಲುಪೋದು, ಅದು 2 ದಿನ ಮತ್ತೆ ವಾಪಸ್ ಬರಬೇಕು ಅಂತ ಅದೆಲ್ಲ ತುಂಬ ಕಷ್ಟ. ಹೆಣ್ಮಕ್ಳು ಅದು ಏನು ಮಾಡ್ತಾರೆ, ಮಕ್ಕಳನ್ನ ನೋಡ್ಕೊಳ್ಳೋಕ್ಕಾಗಲ್ಲ, ಈ ಥರ ಒಂದು. ಸೊ ಹಾಗಾಗಿ ಅವ್ರದ್ದೇ ಆದಂಥ ಒಂದು ಪರಿಮಿತಿಗಳು ಇರ್ತವೆ. ಈ ಹೆಣ್ಣು ಮಕ್ಕಳು ಕೆಲಸನ ಗಂಡು ಮಕ್ಕಳು ಮಾಡೋಕ್ಕಾಗಲ್ಲ. ಎಕ್ಸಾಂಪಲ್ ಯಾವುದು ಅಂತ, ಇವು ನರ್ಸರಿ ಸ್ಕೂಲ್ ಟೀಚರ್. ಎಲ್ಲರೂ ನೀವು ನರ್ಸರಿ ಸ್ಕೂಲ್ ಟೀಚರ್ ಜೆಂಟ್ಸ್ ಇರೋದು ನೋಡಿದ್ದೀರಾ? ಯಾಕೆ ಅಂತಂದರೆ ಚಿಕ್ಕ ಚಿಕ್ಕ ಮಕ್ಕಳು ಗಂಡಸರನ್ನು ನೋಡಿದ್ರೆ ಅಳ್ತವೆ, ಭಯ ಪಡ್ತವೆ. ಆದರೆ ಹೆಣ್ಣು ಲೇಡಿ ಟೀಚರ್ಸ್ ಇತ್ತು ಅಂತಂದರೆ ತಾಯಿ ಅಂತ ದೊಡ್ಡಮ್ಮ ಚಿಕ್ಕಮ್ಮ ಅಂತ ಅವರು ಅಜ್ಜಿ ಅಂತನೋ ದೊಡ್ಡಮ್ಮ ಚಿಕ್ಕಮ್ಮ ಅಂತನೋ ಅವರು ಮಕ್ಕಳು ಕನ್ವಿನ್ಸ್ ಆಗ್ತಾರೆ. ಈ ನರ್ಸ್ ಕೆಲಸನೂ ಅಷ್ಟೇ, ಹೆಣ್ಣು ಮಕ್ಕಳೇ ಮಾಡಬೇಕು, ಗಂಡು ಮಕ್ಕಳು ಮಾಡ್ತಾರೆ ಇಲ್ಲ ಅಂತಾರೆ. ಗಂಡು ಮೇಲ್ ನರ್ಸು ಇದ್ದಾರೆ, ಆದರೆ ಹೆಣ್ಣು ಮಕ್ಕಳು ಬರೋಂಥ ಒಂದು ಪರ್ಫಾರ್ಮೆನ್ಸು ಗಂಡು ಮಕ್ಕಳಲ್ಲಿ ಬರೋದಿಲ್ಲ, ಗೊತ್ತಾಯ್ತಲ್ಲ? ಹಾಗಾಗಿ ಹೆಣ್ಣುಮಕ್ಕಳು ತುಂಬ ಸ್ಟ್ರಾಂಗು ಮತ್ತು ಗಂಡು ಮಕ್ಕಳು ವೀಕು ಅಂತ ಸ್ಟ್ರಾಂಗ್. ಅದಕ್ಕೋಸ್ಕರ ಇಬ್ಬರೂ ಸರಿಸಮರೆ, ಅದೆಲ್ಲ ಇಬ್ಬರೂ ಸ್ಟ್ರಾಂಗ್ ಆಗಬೇಕು, ಗೊತ್ತಲ್ಲ? ಯಾರೂ ವೀಕಲ್ಲ, ಯಾರೂ ಸ್ಟ್ರಾಂಗ್, ಅವ್ರದ್ದೇ ಅಂತ ಫೀಲ್ಡಲ್ಲಿ ಅವ್ರು ವೀಕ್ ಇರ್ತಾರೆ. ಬಟ್ ನಿಮ್ಗೆ ವೀಕು ಅಂತ ಅನಿಸ್ತಾರೆ ಅಲ್ಲಿ ಸ್ಟ್ರಾಂಗ್ ಮಾಡ್ಕೊಳ್ಳಿ, ಗೊತ್ತಲ್ಲ? ಇದು ವಿಚಾರ. ನಿಮ್ಮ ಮೇಲಿರುವಂತಹ ಸಾಲ ಕೆಲವೇ ತಿಂಗಳಲ್ಲಿ ತೀರಬೇಕಾ? ಈ ಸರಳವಾದಂಥ ತಂತ್ರವನ್ನು ಹೇಳ್ಕೊಡ್ತೀನಿ, ಅದನ್ನು ಮಾಡ್ಕೊಳ್ಳಿ. ಕೆಲವೇ ತಿಂಗಳುಗಳಲ್ಲಿ ಸಾಲ ತೀರೋಗ್ಬಿಡುತ್ತೆ. ಅದು ಯಾವ ತಂತ್ರ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ, vinayyogi Guruji ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಜೊತೆಗೆ ನಮಗೆ ಫೇಸ್ಬುಕ್ಕಲ್ಲೂ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಮದು ವೀಡಿಯೋಸು ಮತ್ತು ಅದ್ಭುತವಾದಂಥ ಒಂದು ವಿಚಾರಗಳೆಲ್ಲ ಬರ್ತಾ ಹೋಗುತ್ತೆ. ಅಲ್ಲೂ ಕೂಡ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋ ಮಾಡಿಕೊಡಿ. ಇನ್ನು ತಡ ಮಾಡದೆ ನಾವು ವಿಚಾರವನ್ನು ತಿಳ್ಕೊಳ್ಳೋಣ. ಏನು ಅಂತಂದರೆ, ನಿಮ್ಮ ಮೇಲಿರುವಂಥ ಒಂದು ಸಾಲಗಳು ಕೆಲವೇ ತಿಂಗಳುಗಳಲ್ಲಿ ತೀರಿ ಹೋಗುತ್ತದೆ. ಏನು ಮಾಡಬೇಕು ಅಂತ ನಾವು ನೋಡೋದಂದರೆ, ಒಂದು ತಾಮ್ರದ ಚೊಂಬನ್ನು ತೆಗೆದುಕೊಳ್ಬೇಕು. ಆ ತಾಮ್ರದ ಚೊಂಬನ್ನು ತೆಗೆದುಕೊಂಡು ಒಂದು ಕೆಂಪು ಬಟ್ಟೆಯನ್ನು ತೆಗೆದುಕೊಳ್ಬೇಕು. ಒಂದು ತಾಮ್ರದ ಚೊಂಬು ನೋಡಿ, ಕೆಲವೇ ತಿಂಗಳಲ್ಲಿ ಈ ತಂತ್ರವನ್ನು ಮಾಡ್ತಂದರೆ ಸಾಲ ತೀರೋಗ್ಬಿಡುತ್ತೆ. ಒಂದು ಕೆಂಪು ಬಟ್ಟೆ ತೆಗೆದುಕೊಳ್ಳಿ. ಆ ಕೆಂಪು ಬಟ್ಟೆ ತೆಗೆದುಕೊಂಡು ಅದರಲ್ಲಿ ಅಕ್ಷಯ ಪಾತ್ರೆ ಅಂತ ಬರೀರಿ. ನೋಡಿ, ಅಕ್ಷಯ ಪಾತ್ರೆ ಅಂತ ಅದ್ರ ಮೇಲೆ ಬರೀಬೇಕು. ಯಾವುದರಲ್ಲಿ? ಕೆಂಪು ಬಟ್ಟೆ ಮೇಲೆ ಬ್ಲ್ಯಾಕ್ ಪೆನ್ನಲ್ಲಿ ಬರೀರಿ, ಗೊತ್ತಲ್ಲ? ಬ್ಲ್ಯಾಕ್ ಪೆನ್ನಲ್ಲಿ ಬರೆದು ಅದನ್ನು ತಾಮ್ರದ ಚೊಂಬಿನ ಒಳಗಡೆ ಹಾಕಿ.
ಗೊತ್ತಲ್ಲ. ಆಮೇಲೆ ನೀವೇನು ಮಾಡಬೇಕು ಅಂತಂದರೆ ಒಂದು ಚಿಕ್ಕ ಬೌಲ್ ತೊಗೊಳ್ಳಿ, ಸಪ್ರೇಟಾಗಿ ಒಂದು ಬಟ್ಲು. ಆ ಬಟ್ಟಲ್ಲಿ 5-5 ರೂಪಾಯಿ ಗೋಲ್ಡ್ ಕಲರ್ ಕಾಯಿನು, ಅದನ್ನು 21 ಕಾಯಿನ ಸಂಗ್ರಹಣೆ ಮಾಡಿ ಒಂದು ಕಡೆ ಇಟ್ಕೊಂಡಿರಬೇಕು. ಅದನ್ನು ಆ ಬೌಲ್ ಒಳಗಡೆ ಹಾಕಿ, ಅದಕ್ಕೆ ಅರಿಶಿಣವನ್ನು ಹಾಕಿ, ನೀರಲ್ಲ ಅದು ಹಂಗೆ ಇರಬೇಕು. ಪ್ರತಿದಿನ ನೀವೇನು ಮಾಡಬೇಕು ಅಂತಂದರೆ ಆ 1 ರೂಪಾಯಿ ಕಾಯಿನ ತೊಗೋಬೇಕು, ನನ್ನ ಸಾಲ ತೀರಲಿ ಅಂತ ಸಂಕಲ್ಪ ಮಾಡ್ಕೋಬೇಕು. ಈ ತಾಮ್ರದ ಚೊಂಬಿದೆ, ತಾಮ್ರದ ಚೊಂಬು ಒಳಗಡೆ ಕೆಂಪು ಬಟ್ಟೆ ಇರುತ್ತಲ್ಲ, ಅದರೊಳಗಡೆ ಹಾಕಬೇಕು. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಸಾಲದವರು ಮನೆ ಹತ್ರ ಬರ್ತೀನಿ, ಗಲಾಟೆ ಮಾಡ್ತೀನಿ ಅಂತ ಇದ್ದಾರೆ, ದಿಕ್ಕೇ ತೋಚ್ತಾ ಇಲ್ಲ, ಏನು ಮಾಡೋದು ಗುರುಗಳೇ ಅಂತಾರೆ. ಇದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ, ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಇನ್ನು ಕೆಲವರು ಗುರುಗಳೇ ನಮಗೆ ಊಟ ತಿಂಡಿ ಬಟ್ಟೆಗೆ ಏನು ತೊಂದರೆ ಇಲ್ಲ, ಆದರೆ ಗುರುಗಳೇ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಸೈಟ್ ತೊಗೊಳಕ್ಕಾಗಿಲ್ಲ, ಮನೆ ಕಟ್ಟೋಕ್ಕಾಗಲ್ಲ, ಮಕ್ಕಳು MBA ಅದು ಇದು ಏನೇನೋ ಮಾಡಬೇಕು ಅಂತಂದರೆ ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ, ಅದಿಲ್ಲ. ಇನ್ನು ಕೆಲವರು ಹೇಳ್ತಾರೆ ಗುರುಗಳೇ ನಮ್ಮ ಮಕ್ಳಿಗೆ ಮದುವೆ ಮಾಡಬೇಕು, ಮತ್ತು ನಾವು ಚಿಕ್ಕ ವಯಸ್ಸಿಂದ ಬೆಳೆಸಿರುವಂಥ ಕೆಲವೊಂದರು ನಮ್ಮ ರಿಲೇಟಿವ್ಸ್ಗೆ ಬುದ್ಧಿ ಹೇಳ್ತಾರೆ, ಈ ಜೀವನದಲ್ಲಿ ಮುಂದೆ ಬಂದರು ದುಡ್ಡು ಸಂಪಾದನೆ ಮಾಡುವಂಥದ್ದು. ಇವಾಗ ಅವರೆಲ್ಲ ಒಡವೆಗಳೆಲ್ಲ ಮಾಡಿಸ್ಕೊಂಡು ಕಾರ್ ಗೀರೆಲ್ಲ ತೆಗೆದುಕೊಂಡು ತುಂಬ ಜುಮ್ ಅಂತ ಇದ್ದಾರೆ ಗುರುಗಳೇ. ಬುದ್ಧಿ ಹೇಳಿದಿರುವಂಥ ನಾವು ಇನ್ನೂ ಹಂಗೆ ಇದ್ದೀವಿ ಗುರುಗಳೇ, 20 ವರ್ಷದಿಂದ ಹಾಗೆ ಇದ್ದೀವಿ ನಾವು, ಏನು ಇಂಪ್ರೂವ್ಮೆಂಟೇ ಆಗ್ತಾಯಿಲ್ಲ ಅಂದರೆ ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದ್ರೂ ಕೂಡ 3 ಅಮಾವಾಸ್ಯೆ ಕಳೆದು 6 ತಿಂಗಳಲ್ಲಿ ಬಗೆಹರಿದ್ಬಿಡುತ್ತೆ, ಸಾಲ ತೀರೋಗ್ಬಿಡುತ್ತೆ. ಎಷ್ಟೊಂದು ದಿನ ಸೈಟು ಮನೆಯೆಲ್ಲ ತೆಗೆದುಕೊಂಡಿದ್ದಾರೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಅದ್ಭುತವಾದಂಥ ಒಂದು ಯಂತ್ರ. ಇದನ್ನು ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಬೇಕು, ಅಥವಾ ನಿಮ್ಮ ಕಡೆಯವ್ರನ್ನ ಯಾರು ಕಳಿಸಿ. ಇದನ್ನು ಕೊರಿಯಲ್ಲಿ ಕಳಿಸೋದಕ್ಕಾಗೋದಿಲ್ಲ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ತಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಕೊಟ್ಟು ಇದನ್ನು ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಅದೆಲ್ಲ ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಅಷ್ಟು ಅದ್ಭುತವಾದಂಥ ಒಂದು ಯಂತ್ರ. ಹಿಂದೆ ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ಈಗಲೂ ಕೂಡ ಆಗ್ತಾಯಿದೆ, ಇನ್ನು ಮುಂದಕ್ಕೂ ಕೂಡ ಒಳ್ಳೆಯದಾಗ್ತಾ ಹೋಗುತ್ತೆ. ಗೊತ್ತಲ್ಲ, ಕರ್ಮ ಕಳೆದಿದ್ದರೆ ಮಾತ್ರ ಇದನ್ನು ತೆಗೆದುಕೊಳ್ಳೋಕ್ಕಾಗೋದು, ಸಾಮಾನ್ಯವಾದಂಥವರು ಇದನ್ನು ತೆಗೆದುಕೊಳ್ಳೋದಕ್ಕಾಗೋದಿಲ್ಲ. ಗೊತ್ತಲ್ಲ, ಇದು ಅದ್ಭುತವಾದಂಥ ಒಂದು ಯಂತ್ರ, ಅದೇ ಅಷ್ಟಲಕ್ಷ್ಮಿ ಯಂತ್ರ. ತಾಮ್ರದ ಚೊಂಬಿದೆ, ತಾಮ್ರದ ಚೊಂಬು ಒಳಗಡೆ ಕೆಂಪು ಬಟ್ಟೆ ಇರುತ್ತಲ್ಲ, ಅದರೊಳಗಡೆ ಹಾಕಬೇಕು. ಗೊತ್ತಲ್ಲ, ಪ್ರತಿದಿನ ಅದನ್ನು ನೀವೇನು ಮಾಡಿ ಅಂತಂದರೆ ಸಂಕಲ್ಪನ ದೇವ್ರ ಮನೇಲೇ ಇಟ್ಬಿಡಿ. ಗೊತ್ತಲ್ಲ, ಇದನ್ನು ಕೂಡ ಒಂದು ಚಿಕ್ಕ ಒಂದು ಬಟ್ಲಲ್ಲಿ 21 ಕಾಯಿನ ಹಾಕ್ಬಿಟ್ಟು ನೀರು ಹಾಕಿ ಅರ್ಶಿನ ಹಾಕಿ, ಸ್ವಲ್ಪ ಚಿಟಿಕೆ ಅರ್ಶಿನ ಹಾಕಿ ಅದನ್ನು ಹಾಕಿ ಅದನ್ನು ತೆಗೆದುಕೊಳ್ಳಿ ಹಾಕಿ ತೆಗೆದುಕೊಳ್ಳಿ ಹಾಕಿ. ಆಮೇಲೆ 21 ದಿನ ಆದ ನಂತರ ಅದನ್ನು ನೀವೇನು ಮಾಡಬೇಕು, ಆ ಚೊಂಬಿರುತ್ತಲ್ಲ, ಆ ಚೊಂಬಿನ ಮೇಲ್ಗಡೆ ಏನು ಹೇಳಿ ಆ ಒಂದು ತಾಮ್ರದ ಚೊಂಬನ ಮೇಲೆ ನೀವು ಆ ಕೆಂಪು ಬಟ್ಟೆನ ಮೇಲೆ ಇಟ್ಟು ಅದನ್ನು ಕಟ್ಟಿ, ಅದು ಬಾಯನ್ನು ಕಟ್ಟಬೇಕು. ಸ್ವಲ್ಪ ದೊಡ್ಡದಾಗಿರಲಿ, ಖರ್ಚಿ ಫಸ್ಟ್ ಇರಬೇಕು, ತಾಮ್ರದ ಚೊಂಬು ಚಿಕ್ಕದಾಗಿರಬೇಕು. ಖರ್ಚಿ ಫಸ್ಟ್ ಇಟ್ಟು ಅದಕ್ಕೆ ದಾರವನ್ನು ಕಟ್ಟಿ, ಒಳಗಡೆ 5-5 ರೂಪಾಯಿ ಕಾಯಿನೇ ಇರುತ್ತೆ. ಇದನ್ನು ನೀವೇನು ಮಾಡಬೇಕು ಅಂತಂದರೆ ದೇವ್ರ ಮನೆಯಲ್ಲೇ ಇಟ್ಟು ಅದಕ್ಕೆ ವಿಭೂತಿ ಕುಂಕುಮ ಏನಾಗ್ತಿರೋ ಹಾಕಿ ಅದನ್ನು ಪೂಜೆಯನ್ನು ಮಾಡಬೇಕು. ಗೊತ್ತಲ್ಲ? ಮಾಡ್ತು ಅಂತಂದರೆ ಕೆಲವೇ ತಿಂಗಳುಗಳಲ್ಲಿ ಸಾಲ ತೀರಿ ಹೋಗುತ್ತದೆ. ಇದು ಸತ್ಯ. ಇದನ್ನು ಮನೇಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ನಿಮ್ಮ ಸಾಲ ತೀರದಲ್ಲಿ ಎರಡು ಮಾತಿಲ್ಲ. ಅದಕ್ಕೋಸ್ಕರ ಅದನ್ನು ಮಾಡ್ಕೊಳ್ಳಿ. ತುಂಬ ಸರಳವಾದ ತಂತ್ರ. ಸಂಕಲ್ಪ ಮಾಡ್ಕೋಬೇಕು, 5 ರೂಪಾಯಿ ಕಾಯಿನ ಆ ಒಂದು ತಾಮ್ರದ ಚೊಂಬೊಳಗಡೆ ಹಾಕಬೇಕು, ಈ ಬಟ್ಲಿಂದ ಅಲ್ಲಿಗೆ ಹಾಕ್ತಾ ಇರಬೇಕು. ಗೊತ್ತಲ್ಲ? ಆಮೇಲೆ ಅದನ್ನು ಮರುಬಳಕೆ ಮಾಡೋದು. ಮಿಕ್ಕಿದೆಲ್ಲ ವಸ್ತುಗಳನ್ನು ನೀವು ಮರುಬಳಕೆಯನ್ನು ಮಾಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಗೊತ್ತಲ್ಲ? ನೀವು ನಿಮ್ಗೆ ಯಾರ್ಯಾರು ಬೇಗ ಸಾಲ ತೀರಬೇಕು, ನಿಮ್ಮ ಹೆಸರನ್ನ ಬರೆದು ಕಮೆಂಟ್ ಮಾಡಿ. ಓಂ ಹ್ರೀಂ ಶ್ರೀಂ ಐಶ್ವರ್ಯ ಲಕ್ಷ್ಮಿ, ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರುವುದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ನಮಗೆ ಕಳಿಸಿ. ನಾನು ಇಲ್ಲಿ ಸಂಕಲ್ಪವನ್ನು ಮಾಡ್ತೀನಿ, ನೀವು ತಂತ್ರವನ್ನು ಮಾಡಿ, ಒಂದಕ್ಕೊಂದು ಸೇರಿ ನಿಮ್ಮ ಸಮಸ್ಯೆಗಳು ಬಗೆಹರಿದಲ್ಲಿ ಎರಡು ಮಾತಿಲ್ಲ. ಅಲ್ಲ, ಇದು ವಿಶೇಷವಾದ ತಂತ್ರದ ವಿಚಾರ. ನಮ್ಮ ಆಶ್ರಮದ ವತಿಯಿಂದ ವಧುವರರ ಮಾಹಿತಿ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದೀವಿ. ಸುಮಾರು ಜನ ಅದಕ್ಕೆ ಬಂದು ರಿಜಿಸ್ಟರ್ ಆಗಿ ತನ್ನ ಒಂದು ಬಾಳ ಸಂಗಾತಿಯನ್ನು ಹುಡುಕೊಂಡಿದ್ದಾರೆ. ಯಾಕಂದರೆ ಈಗಾಗಲೇ ನಾನು ಜನವರಿಯಲ್ಲಿ ಈ ಒಂದು ಇದನ್ನು ಮಾಡಿದೆ. ಸುಮಾರು ಒಂದು 5-6 ಜೋಡಿಗೆ ಮದುವೆ ಆಗಿದೆ. ಈಗ ಇನ್ನೂ ಕೆಲವು ಹುಡುಕ್ತಾ ಇದ್ದಾರೆ. ನಮ್ಮದು ವೆಬ್ಸೈಟು ಮತ್ತು ಆ್ಯಪು ಕೂಡ ಇದೆ, ಗೊತ್ತಲ್ಲ? Aishwarya matrimony, www.aishwaryamatrimony.com ಅಂತಂದರೆ ನಮ್ಮದಲ್ಲಿ ನೀವು ಅಲ್ಲೂ ಕೂಡ ನೀವು ನಿಮ್ಮ ಒಂದು ಮಾಹಿತಿಯನ್ನು, ನಿಮ್ಮ ಫೋಟೋ ಇದನ್ನೆಲ್ಲ ಹಾಕ್ಬೋದು. ಜೊತೆಗೆ ಆ್ಯಪು ಕೂಡ ಇದೆ, ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಡೌನ್ಲೋಡ್ ಮಾಡಿಕೊಂಡು ಕೂಡ ನೀವು ಅಲ್ಲೂ ಕೂಡ ಹಾಕ್ಬೋದು. ನೇರವಾಗಿ ಬಂತು ಅಂತಂದರೆ ನಿಮಗೆ ಅದ್ಭುತವಾದಂಥ ಒಂದು ಮಾಹಿತಿ ನಾವು ಕೊಡ್ತೀವಿ. ಇಂಥ ಕಡೆ ಹುಡುಗಿ ಇದೆ, ಇಂಥ ಕಡೆ ಹುಡುಗ ಇದೆ ಅಂತ ನೀವು ರಿಜಿಸ್ಟ್ರೇಷನನ್ನು ಮಾಡಿಸಿ. ಮತ್ತು ಡಾಕ್ಟ್ರು, ಇಂಜಿನಿಯರು, ಒಳ್ಳೆ ಬಿಸ್ನೆಸ್ ಮೆನ್ನು, ಪ್ರೊಫೆಷನ್ಸು, ಮತ್ತು ITಲಿರುವಂಥವ್ರು, ಎಲ್ಲ ಥರದ್ದು ಜನಗಳು, ಮತ್ತು ವಧು ಮತ್ತು ವರರು ಕೂಡ, ಹೆಣ್ಮಕ್ಳು ಕೂಡ ಕೆಲಸಕ್ಕೆ ಹೋಗುವಂಥವ್ರು, ಮತ್ತು ತುಂಬ ಚೆನ್ನಾಗಿ ಓದಿರೋವಂಥವ್ರು, ಒಳ್ಳೆ ಸಂಸ್ಕಾರವಂತರು ನಮ್ಮ ಹತ್ರ ಬರ್ತಾರಲ್ಲ, ಗುರುಗಳೇ ನಾವೊಂದು ಹೆಣ್ಣು ಮದುವೆ ಆಗ್ತಾಯಿಲ್ಲ ನೋಡಿ, ಗುರುಗಳೇ ನಮ್ಮ ನಮ್ಮ ದೊಡ್ಡಪ್ಪನ ಮಗಳಿಗೆ, ನಮ್ಮ ಚಿಕ್ಕಪ್ಪನ ಮಗಳಿಗೆ ಮದುವೆ ಆಗ್ತಾಯಿಲ್ಲ ನೋಡಿ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಅಂಥದ್ದೆಲ್ಲ ಮಾಹಿತಿಯನ್ನು ಕಲೆ ಮಾಡಿ ಒಬ್ರಿಗೆ ಅನುಕೂಲ ಆಗಲಿ ಅಂತ ನಾವು ಇದನ್ನು ಮಾಡಿದ್ದೀವಿ. ನೀವು ಈ ಒಂದು ನಮ್ಮ ಒಂದು ಐಶ್ವರ್ಯ ಮ್ಯಾಟ್ರಿಮೋನಿತ ಐಶ್ವರ್ಯ ಮಾಹಿತಿ ಕೇಂದ್ರ, ವಧುವರರ ಮಾಹಿತಿ ಕೇಂದ್ರಕ್ಕೆ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ. ಅದು ಮಾಹಿತಿಯನ್ನು ನೀವು ಆಫೀಸ್ಗೆ ಫೋನ್ ಮಾಡಿ ಕೇಳಿ, ತುಂಬ ಅದ್ಭುತವಾದಂಥ ಒಂದು ಮಾಹಿತಿ ಸಿಗುತ್ತೆ. ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಇದು, ಯಾಕಂದರೆ ಭಾಳ ಸಂಗಾತಿಯನ್ನು ಹುಡ್ಕೋದು ಸುಮ್ಮನೆ ಸಾಮಾನ್ಯ ಅಲ್ಲ, ತುಂಬ ಕಷ್ಟ ಇದೆ. ಹಾಗಾಗಿ ಇದೊಂದು ತುಂಬ ಸಹಾಯ ಆಗುತ್ತೆ, ನಿಮ್ಗೆ ಹೆಲ್ಪ್ ಆಗುತ್ತೆ, ಮದುವೆ ಆಗೇ ಆಗುತ್ತೆ. ಮಾಡ್ಕೊಳ್ಳಿ. ಎಲ್ಲ ಕ್ಯಾಟಗರಿ ಅಂತ ಜನಗಳು ಇದು ಎಲ್ಲ ಕ್ಯಾಟಗರಿ ಜನಗಳು ಕೂಡ ನಮ್ಮ ಒಂದು ಇದಕ್ಕೆ ಬರ್ತಾರೆ. ಹಾಗಾಗಿ ಎಲ್ಲ ಸಮುದಾಯದ ಜನಗಳು ಕೂಡ ಬರ್ತಾರೆ. ಬಂದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ನಿಮಗೆ ಅಥವಾ ನಿಮ್ಮ ಕಡೆಯವರಿಗೆ ಮದುವೆ ಆಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ.